ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ star of Lakshmeshwar news. ನಾನು ಮೆಹಬೂಬ್. ಓವರ್ಲೋಡ್ ಟಿಪ್ಪರ್ಗಳ ಹಾವಳಿಯಿಂದ ಚದುರಿ ಹೋದ ರಸ್ತೆಗಳು. ಓವರ್ಲೋಡ್ ಮಾಡಿಕೊಂಡು ಓವರ್ ಸ್ಪೀಡ್ ಚಲಿಸುವ ಟಿಪ್ಪರ್ಗಳಿಂದ ಜನರಲ್ಲಿ ಮೂಡಿದ ಆತಂಕ. ಗದಗ ತಾಲೂಕಿನ ಹರ್ತಿ ಗ್ರಾಮದಲ್ಲಿ ಪ್ರೀತಂ ಮೇಲೆ ಟಿಪ್ಪರ್ ಹರಿದು ಸಾವು. ಇತ್ತ ಕುಂದ್ರಳ್ಳಿ ಗ್ರಾಮದಲ್ಲಿ ಓವರ್ಲೋಡ್ ಮಾಡಿಕೊಂಡು ದಿನನಿತ್ಯ ರಾತ್ರಿ ಹಗಲು ಎನ್ನದೇ ಸಂಚರಿಸುತ್ತಿರುವುದರಿಂದ ರಸ್ತೆಗಳು ಸಂಪೂರ್ಣ ಹಾಳಾಗಿದ್ದು, ರಸ್ತೆಯ ಬದಿಯಲ್ಲಿ ವಾಸಿಸುವವರು ಪ್ರಾಣ ಅಂಗೈಯಲ್ಲಿಟ್ಟುಕೊಂಡು ವಾಸ ಮಾಡುವಂತಾಗಿದೆ. ಟಿಪ್ಪರ್ ಡ್ರೈವರ್ಗಳು ಕುಡಿದು ಟಿಪ್ಪರ್ಗಳನ್ನು ಮನಬಂದಂತೆ ಚಲಾಯಿಸುತ್ತಿರುವುದರಿಂದ ಕುಂದ್ರಳ್ಳಿ ಗ್ರಾಮದ ಜನರಲ್ಲಿ ಆತಂಕ ಮೂಡಿದೆ. ಹಾಗಾಗಿ ಕುಂದ್ರಳ್ಳಿ ಗ್ರಾಮಸ್ಥರಿಂದ ಟಿಪ್ಪರ್ ತಡೆದು ಪ್ರತಿಭಟನೆ ಮಾಡಲಾಗಿದೆ. ಟಿಪ್ಪರ್ಗಳ ಭಾರಕ್ಕೆ ಮನೆಗೆ ಪೂರೈಕೆ ಆಗುವ ಕುಡಿಯುವ ನೀರಿನ ಪೈಪ್ಲೈನ್ಗಳು ಒಡೆದು ಹೋಗಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಾಗುತ್ತಿದೆ ಹಾಗೂ ಗ್ರಾಮದಲ್ಲಿ ಮಕ್ಕಳು, ವೃದ್ಧರು ಸಹ ಸಂಚಾರ ಮಾಡುವುದು ದುಸ್ತರವಾಗಿದೆ. ಅದಕ್ಕಾಗಿ ನಮ್ಮ ಗ್ರಾಮದಲ್ಲಿ ಓವರ್ಲೋಡ್ ಟಿಪ್ಪರ್ಗಳ ಸಂಚಾರವನ್ನು ಬಂದ್ ಮಾಡಬೇಕೆಂದು ಪ್ರತಿಭಟನೆ ಮಾಡಿದ ಗ್ರಾಮಸ್ಥರು ಮೂರು ನಾಲ್ಕು ತಾಸುಗಳಿಂದ ಪ್ರತಿಭಟನೆ ಮಾಡುತ್ತಿದ್ದರೂ ಯಾವ ಒಬ್ಬ ಅಧಿಕಾರಿಯೂ ಸಹಿತ ಸ್ಥಳಕ್ಕೆ ಆಗಮಿಸಿಲ್ಲ. ಅಧಿಕಾರಿಗಳು ಬಂದು ನಮ್ಮ ಸಮಸ್ಯೆಗೆ ಪರಿಹಾರ ಒದಗಿಸುವವರೆಗೂ ಪ್ರತಿಭಟನೆ ಕೈಬಿಡುವುದಿಲ್ಲ ಎಂದರು.
ನಿಂತ್ಕೊಂಡಿದ್ದೀರಿ, ಯಾರಾದ್ರೂ ರೆಸ್ಪಾನ್ಸ್ ಮಾಡಿದಾರ?
ಹ್ಞೂ ರೀ. ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ,
ಯಾರು ಬಂದಿಲ್ಲ ಸರ್.
ಸಂಬಂಧಪಟ್ಟ ಅಧಿಕಾರಿಗಳು ತಹಸೀಲ್ದಾರ್ ಏನಾದ್ರು ಫೋನ್ ಮಾಡಿದೀರಾ?
ಯಾರು ಯಾರು ಇವ್ರಿಗೆ ಎಲ್ಲ ಈ ಗಾಡಿ ಗಾಡಿ ಮಾಲಕರಿಗೆ ಅವ್ರಿಗೆ ಎಲ್ಲರಿಗೆ ಹೇಳಿವ್ರಿ.
ಹಾಂ,
ಗಾಡಿ ಮಾಲಕರು ಯಾರು ಅನ್ನೋದು ನಮ್ಗೆ ಗೊತ್ತಿಲ್ಲ. ಗಾಡಿ ಭಾಳ ಅಡ್ಡಾಡ್ತಾವೆ.
ಹ್ಞೂ ರೀ,
ಇವ್ರು ಗಾಡಿ ಹೊಡ್ಕೊಂಬಂದಾರ ನಮ್ಮ ಮಾಲಕರು ಬರ್ತಾರೆ ರೀ, ಅಲ್ಲಿ ಅದಾರ ಇಲ್ಲಿ ಅದಾರ. ಅದಕ್ಕೆ ಎಲ್ಲ ಮಾಲಕರು ಬರೋ ಮಟ್ಟ ಇಲ್ಲೇ ತರೋರಪ್ಪ, ನಾವು ಕುಂದಿರ್ತೀವಿ.
ಹೌದು, ಹಾಂ,
ಕುಂತಿಂದ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾರ, ತಹಸೀಲ್ದಾರ್ ಬರ್ತಾರ, ಪಿ ಎಸ್ ಐನು ಬರ್ತಾನ.
ಹೌದು ಹೌದು.
ನಮ್ಗೆ ಇಲ್ಲಿ ಅಡ್ಡಾಡೋದು ಒಟ್ಟು ತಪ್ಸಿರ್ ಸಾಕು.
ಅದೇ ಇವ್ರು ತಹಸೀಲ್ದಾರ್ಗೆ ಮೊದ್ಲೇನು ಹೇಳಿಲ್ಲ ನೀವು?
ಹಚ್ಚಿ ತಹಸೀಲ್ದಾರ್ಗೆ ಹಿಂದೊಮ್ಮೆ ಹೇಳಿದ್ರಿ.
ಹ್ಞೂ ರೀ,
ಹಿಂದೊಮ್ಮೆ ಹೇಳಿದಾಗ ಅವರು ಬಂದಾಗ ಗಾಡಿ ಹೋಗಿಬಿಟ್ಟಿದ್ವು.
ಹೌದ್ರಿ.
ಅವ್ರು ಮತ್ತೆ ಹೋಗೇ ಬಿಟ್ರು ಹೊಳ್ಳಿ.
ಅಲ್ಲ, ಇವಾಗ ಮಧ್ಯಾಹ್ನದಿಂದ ನಿಂದಿರ್ಸಿದ್ದೀರಿ, ಅವ್ರು
ಇವತ್ತು ಇವತ್ತು
ಇಲ್ರಿ, ಅವ್ರಿಗೇನು
ಏನಾದ್ರು ಬಂದ್ರ ಏನಂತ ಇದಾರ ಅವರು?
ಇನ್ನೂ ಬಂದಿಲ್ಲ, ಬಂದಿಲ್ಲ, ಬಂದಿಲ್ಲ ರೀ, ಬಂದಿಲ್ಲ. ಮಾತಾಡಿಲ್ಲ ರೀ ಅವ್ರ ಕೂಟ, ಇನ್ನೂ ಮಾತಾಡ್ಕೊಂಡಿರ್ತೀವಿ ಈಗ.
ಸರ್?
ಹೌದಾ?
ಹ್ಞೂ.
ಮೊನ್ನೆ ನಮಗೊಂದು ಮಾತು ಹೇಳಿ ತಹಸೀಲ್ದಾರ್ ಏನಂತಂದ್ರೆ, ನೀವು ಗ್ರಾಮಸ್ಥರು ಎಲ್ಲರೂ ಕೂಡಿ ಒಂದು ಸಹಿ ಮಾಡಿ ಕೊಡ್ರಿ ನಮ್ಗೆ.
ಹ್ಞೂ ರೀ, ಹ್ಞೂ ರೀ,
ಸಹಿ ಮಾಡಿ ಕೊಟ್ಟಿಂದ ನಮ್ಗೆ ನೀವೆಲ್ಲ ಗ್ರಾಮಸ್ಥರು ಹೆಂಗೆ ಸೊಡ್ಲೆ ಹಾಕ್ಬಿಡ್ತೀರಿ ನೀವು ಈ ಪ್ರಪ ಈ ಪ್ರಕರಣದೊಳಗೆ ಇಷ್ಟೆಲ್ಲ ಅಡ್ಡಾಡ್ತವು, ಮಕ್ಕಳಿಗೆ ತ್ರಾಸ ಆಕೈತಿ ಅಂತ ನೀವು ನಮ್ಗೆ ಹೇಳ್ತೀರಿ.
ಹಾಂ, ಹೌದು, ಹ್ಞೂ,
ಅವಾಗ ನೀವೆಲ್ಲ ಗ್ರಾಮಸ್ಥರು ಒಂದು ಕೂಡಿ ನನಗೆ ಒಂದು ಅರ್ಜಿ ಕೊಡ್ರಿ.
ಹೌದಾ?
ಅವಾಗ ನಾ ಏನು ಇಂಪ್ಲಿಮೇಷನ್ ತೊಗೋಬೇಕು, ನಾನು ಏನು ನನ್ನ ಕಾನೂನು ಪ್ರಕಾರ ಏನೈತಿ ಅದು ಮಾಡ್ತೀನಿ ಅಂತ ನನಗೆ.